Hello my dear friends, welcome to today's mini vlog. ಸುಮಾರು ಜನ ಮದುವೆ ಮನೆಗಳಲ್ಲಿ ಏನಾದರೂ ನಮ್ಮ ಕ್ಲೋಸ್ ರಿಲೇಟಿವ್ಸ್ ಇದ್ದಾರೆ ಇದ್ದಾರೆ ಅಂದರೆ ನಾವು ಬೆಳಗ್ಗೆ ತಿಂಡಿಗೆ ಏನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ ಅಂದರೆ ಇಡ್ಲಿ, ವಡೆ, ಚಟ್ನಿ, ಇಲ್ಲಾಂದರೆ ಪೊಂಗಲು, ಬಿಸಿ ಬಿಸಿ ಪೊಂಗಲು ಚಟ್ನಿ, ಇಲ್ಲ ಅಂದರೆ ಶಾವಿಗೆ ಉಪ್ಪಿಟ್ಟು ಚಟ್ನಿ ಅಲ್ವಾ? ಶಾವಿಗೆ ಉಪ್ಪಿಟ್ಟು ಹೇಗೆ ಮದುವೆ ಮನೆ ಶೈಲಿಯಲ್ಲೇ ಎಕ್ಸಾಕ್ಟಾಗಿ ಹೇಗೆ ಮಾಡಬೇಕು ಅಂತ ಇವತ್ತಿನ ತೋ ಮಿನಿ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಅನಿಲ್ ಶಾವಿಗೆನ ತಗೊಳ್ಳಿ. ಅನಿಲ್ ಶಾವಿಗೆನ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ತರಕಾರಿನ ಸ್ವಲ್ಪ ಹೇರಳವಾಗಿ ಕಟ್ ಮಾಡ್ಕೊಳ್ಳಿ. ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಆಲೂಗಡ್ಡೆನೂ ಯೂಸ್ ಮಾಡ್ಕೋಬೋದು. ಎಲ್ಲ ಕಟ್ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ, ನೆಕ್ಸ್ಟು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಬಾಡಿಸಿ ಕರ್ಬೇವಿನ ಸೊಪ್ಪನ್ನು ಹಾಕಿ, ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ ಎಲ್ಲನೂ ಹಾಕು. ನಾನು ಸ್ವಲ್ಪ ಗೋಡಂಬಿನೂ ಹಾಕಿದ್ದೀನಿ, ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ, ಸೂಪರಾಗಿರುತ್ತೆ ತಿನ್ನಬೇಕಾದ್ರೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅಡುಗೆ ಅರಿಶಿನ ಹಾಕಿ. ಇದಕ್ಕೆ ಇಂಪಾರ್ಟೆಂಟ್ ಏನು ಗೊತ್ತಾ, ನೀವು ಎಷ್ಟು ನೀರು ಹಾಕ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಹಾಕಿದ್ರೂ ಅದು ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ, ಕಡಿಮೆ ಹಾಕಿದ್ರೂ ಚೆನ್ನಾಗಿ ಬೆಂದಿರಲ್ಲ. ಸೊ ಎಷ್ಟು ಶಾವಿಗೆ ಇರುತ್ತೋ ಅಷ್ಟೇ ನೀರು ಹಾಕಬೇಕು. ಅಂದರೆ ಕರೆಕ್ಟಾಗಿ ಹೇಳಬೇಕು ಅಂದರೆ ತರಕಾರಿಗಿಂತ ಒಂದು ಅರ್ಧ ಇಂಚಷ್ಟು ಜಾಸ್ತಿ ನೀರು ಹಾಕಿ ಅಷ್ಟೇ. ಜಸ್ಟ್ ತರಕಾರಿ ಮುಳುಗಬೇಕು ಅಷ್ಟೇ, ಅಲ್ಲಿವರೆಗೂ ನೀರು ಹಾಕಿ. ನೆಕ್ಸ್ಟು ಕಾಯಿ ತುರಿ ಸ್ವಲ್ಪ ಹೇರಳವಾಗಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಉಪ್ಪು ಮತ್ತು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕಿದ್ರೆ ತುಂಬ ಚೆನ್ನಾಗಿರತ್ತೆ. ನೀರು ಬೆಂದಾದಮೇಲೆ ಆ ಅನಿಲ್ ಶಾವಿಗೆ ಏನಿರುತ್ತಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ರೆ ಇದನ್ನು ಮಾಡೋಕ್ಕೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಸಾಕು. ತರಕಾರಿ ಬೇಯಕ್ಕೆ ಮಾತ್ರನೇ ಟೈಮ್ ಬೇಕು, ಒಂದು ಐದಾರು ನಿಮಿಷ ತರಕಾರಿ ಬೇಯಕ್ಕೆ ಟೈಮ್ ಬೇಕು, ಬಿಟ್ಟರೆ ಬೇಗನೆ ಆಗೋಗುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಾಯಿ ಚಟ್ನಿ. ಸ್ವಲ್ಪ ಹುರ್ಗಡ್ಲೆ, ಶುಂಠಿ, ಕಾಯಿ, ಹಸಿಮೆಣ್ಸಿನ್ಕಾಯಿ, ಉಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಂಬಿಟ್ಟು ನುಣ್ಣಗಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಸೂಪರ್ ಅಂದರೆ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಜಸ್ಟ್ ಎರಡು ನಿಮಿಷ ಆದಮೇಲೆ ದಮ್ ಕಟ್ಟಿ ಆಯಿತಾ, ತುಂಬ ಹೊತ್ತು ಬೇಯ್ಸೋಕೆ ಹೋಗ್ಬೇಡಿ. ಲಾಸ್ಟಲ್ಲಿ ನಿಂಬೆಹಣ್ಣಿನ ರಸ ಹಾಕಲೇಬೇಕು. ಅದನ್ನು ಹಾಕಿದ್ರೇ ಮದುವೆ ಮನೆ ಶೈಲಿ ಅಂತ ಅನ್ಸೋದು. ಅದನ್ನು ನಿಂಬೆ ಹುಳಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಹಾಗೆ ಬಿಟ್ಟು ಬಿಸಿ ಬಿಸಿಯಾಗಿ ಚಟ್ನಿ ಜೊತೆ ಬ್ಯಾಟಿಂಗ್ ಮಾಡ್ತಾಯಿದ್ರೆ ಆಹಾ, ಸೂಪರೋ ಸೂಪರ್.